ಇವತ್ತು ಸ್ವಾತಂತ್ರ್ಯ ದಿನಾಚರಣೆ, ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬವನ್ನು ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಇವತ್ತೊಂದು ಸಣ್ಣ ಕಿರಿಯ ಶಾಲೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಚ್ ಜಿ ಹೊಸೂರು, ಇದು ಕೋಲಾರ ತಾಲೂಕು ಕೋಲಾರ ಜಿಲ್ಲೆಯಲ್ಲಿದೆ. ಈ ಒಂದು ಶಾಲೆಗೆ ಭೇಟಿ ಮಾಡಿ ಒಂದು ಹಬ್ಬವನ್ನು ಆಚರಣೆ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿದಾಗ ಪೋಷಕರು ತಮ್ಮ ಮಕ್ಕಳು ಶಾಲೆಗೆ ಕಳಿಸ್ತಾ ಇರ್ತಕ್ಕಂಥ ಪೋಷಕರು ತಾವೇ ಸಹ ಪೆಂಡಾಲನ್ನು ತಂದು ನೋಡಿ ಪೆಂಡಾಲನ್ನು ಸಿದ್ಧ ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ ಪೆಂಡಾಲ್ ಸಿದ್ಧ ಮಾಡ್ತಾ ಇರೋದು, ಚೆನ್ನಾಗಿ ಬರ್ಸ್ತಾ ಇದ್ದಾನೆ ಸ್ಟೇಜನ್ನು ರೆಡಿ ಮಾಡಲಿಕ್ಕೆ. ಹಾಗೆ ಇನ್ನೊಂದಷ್ಟು ಪೋಷಕರು ಪೆಂಡಾಲನ್ನು ಸಿದ್ಧ ಮಾಡ್ತಿದ್ದಾರೆ, ಇನ್ನೊಂದಷ್ಟು ಪೋಷಕರು ಕಲರ್ ಬಂಟಿಂಗ್ಸನ್ನು ಮೆತ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತೇವೆ. ಎಷ್ಟು ಖುಷಿ ಆಗುತ್ತಲ್ಲ, ಪೋಷಕರೇ ಬಂದು ಶಾಲೆಗೆಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಖುಷಿ ಆಗುತ್ತೆ. ಇದಕ್ಕಿಂತ ಸಂತೋಷ ಮತ್ತೊಂದಿಲ್ಲ. ನೋಡಿ ಬಂಟಿಂಗ್ಸನ್ನೆಲ್ಲ ಕಟ್ತಿರೋದು ಕಾಣ್ತಾ ಇದೆ. ಪೋಷಕರ ಮಕ್ಕಳನ್ನು ತೋರಿಸ್ತೇನೆ ನಾನು. ನೋಡಿ ಎಷ್ಟು ಹಸನ್ಮುಖರಾಗಿದ್ದಾರೆ ಎಲ್ಲರೂ, ಖುಷಿಯಾಗಿ ತಮ್ಮ ಕಾರ್ಯಗಳಲ್ಲಿ ತೊಡಸ್ಕೊಂಡಿದ್ದಾರೆ. ಬಹಳ ಖುಷಿ ಆಗುತ್ತೆ ಈ ಶಾಲೆಯನ್ನು ನೋಡಲು. ಮಕ್ಕಳೆಲ್ಲ ಶೃಂಗಾರ ಮಾಡಿಕೊಂಡು ವೇಷಭೂಷಣಗಳನ್ನು ತಮ್ಮ ತಕ್ಕಂತೆ ನೋಡಿ ಈ ಒಂದು ಮಗು ಕಿರೀಟ ಧರಿಸಿ ಭಾರತ್ ಮಾತೆ ಥರ ಬಂದಿದೆ. ಹಾಗೆ ಹೊಸ ಉಡುಪುಗಳನ್ನು ಧರಿಸಿ ಬಂದಿರತಕ್ಕಂಥ ಮಕ್ಕಳು ನೋಡ್ತಾ ಇದ್ದೀವಿ. ನೋಡಿ ಇಲ್ಲಿ ಗಾಂಧಿ ತಾತ ಕಾಣ್ತಾ ಇದ್ದಾರೆ. ಗಾಂಧಿ ತಾತ ವೇಷಭೂಷಣ ಧರಿಸಿ ಬಂದಂತ ಒಂದು ಮಗು. ಏನಪ್ಪ ನಿನ್ನ ಹೆಸರು?
ಯಶವಂತ್.
ಹಾ, ಯಶವಂತ್.
ಯಶವಂತ್.
ಎಷ್ಟನೇ ಕ್ಲಾಸು?
ಎರಡನೇ ಕ್ಲಾಸ್.
ಯಾಕೆ ಗಾಂಧಿ ತಾತ ವೇಷ ಹಾಕೊಂಡಿದ್ದೀಯಾ?
ಇವತ್ತು
ಇವತ್ತೇನು ವಿಶೇಷ?
ಇಂಗ್ಲೀಷ್.
ಹಾ, ವೆರಿ ಗುಡ್. ಹ್ಮ್ ನೋಡಿ ಎಲ್ಲರೂ ನೋಡ್ತಾ, ಎಲ್ಲ ಮಕ್ಕಳೆಲ್ಲ ನೋಡ ನೋಡ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ. ಹಾ ಅಮ್ಮ, ನೀನು ಒನಕೆ ಓಬವ್ವನ ಎಲ್ಲಿ ಸ್ಥಿತಿಯಲ್ಲಿರೋ? ಹಾ, ಒನಕೆ ಓಬವ್ವ ನೋಡಿ ಆಭರಣಗಳನ್ನ ಧರಿಸಿ ಬಂದಿದೆ. ನೀನು ಭಾರತಾಂಬ ಭಾರತಾಂಬೆ ಸ್ಥಿತಿಗೆ ಬಾ, ಸ್ಥಿತಿಯಲ್ಲಿ ನಿಂತ್ಕ. ಹಾ ನೋಡಿ ಭಾರತಾಂಬೆ ವೇಷಭೂಷಣವನ್ನ ಧರಿಸಿರ್ತಕ್ಕಂಥ ಮಗು. ನೀನು
ಕಿತ್ತೂರು ರಾಣಿ.
ಕಿತ್ತೂರು ರಾಣಿ ಚೆನ್ನಮ್ಮ, ವೆರಿ ಗುಡ್. ಹ್ಮ್ ನೋಡಿ ಯಜಮಾನರು ಸಹ ಕುತೂಹಲದಿಂದ ಕೂತಿದ್ದಾರೆ, ಇವೆಲ್ಲವನ್ನ ನೋಡ್ಲಿಕ್ಕೆ ಕೂತಿದ್ದಾರೆ. ಹಾಗೆ ಪೋಷಕರು ಸಹ ಇಲ್ಲಿ ಬಂದು ಕೂತಿರ್ತಕ್ಕಂಥ ದೃಶ್ಯವನ್ನ ನಾವು ನೋಡ್ತಾ ಇದ್ದೇವೆ.
ಗನ್ವಿ.
ಬೆಂಗಳೂರಿಂದ ಒಂದು ಮಗು ಬಂದಿದೆ ಇಲ್ಲಿ. ಈ ಒಂದು ಶ್ರೀನಿವಾಸಪುರ ಟೌನ್ ಅಲ್ಲಿ ಇರ್ತಕ್ಕಂಥ ಒಂದು ಮಗು ನೋಡಿ ಬೆಂಗಳೂರಿಂದ ಈ ಒಂದು ಶಾಲೆಗೆ ಬಂದು ಸ್ವಾತಂತ್ರ್ಯ ದಿನಾಚರಣೆ ನೋಡ್ಬೇಕು ತಾತ ಅಂತ ಹೇಳ್ಬಿಟ್ಟು ಅವ್ರ ತಾತ ಡಾಕ್ಟ್ರು ಕರ್ಕೊಂಡು ಬಂದಿದ್ದಾರೆ. ಸರ್, ಎಲ್ಲಿಂದ ಕರ್ಕೊಂಡು ಬಂದಿದ್ದೀರಿ ಸರ್ ಮಗುವನ್ನ?
ಬೆಂಗಳೂರು ಬೆಂಗಳೂರು ನಗರ ಕೆ ಆರ್ ಪುರಂ.
ಬೆಂಗಳೂರಿಂದ ಕರ್ಕೊಂಡು ಬಂದಿದ್ದೀರಿ. ಹ್ಞೂ, ತಮ್ಮ ಹೆಸರೇನು ಸರ್?
ನಾನು ಡಾಕ್ಟರ್ ವೆಂಕಟೇಶ್ ಅಂತ, ನಿವೃತ್ತ ಪಶುವೈದ್ಯಾಧಿಕಾರಿ.
ಹ್ಞೂ ನೋಡಿ ಎಷ್ಟು ಖುಷಿ ಆಗುತ್ತಲ್ಲ.
ಹಬ್ಬ.
ಹ್ಞೂ ಇದು ಸಣ್ಣ ಶಾಲೆ ನೋಡಿ. ಈ ಶಾಲೆಯಲ್ಲಿ ಈ ಶಾಲೆಯಲ್ಲಿ ಸ್ಟೀಲ್ ಗ್ರಿಲ್ ನೋಡ್ತಾ ಇದೀವಿ ನೋಡಿ. ಇಲ್ಲಿ ಸ್ಟೀಲ್ ಗ್ರಿಲ್ ಎಲ್ಲ ಹಾಕಿದ್ದಾರೆ, ಮತ್ತೆ ಕೆಳಗಡೆ ಗ್ರಾನೈಟ್ ಹಾಕಿದ್ದಾರೆ, ಹಾಗೆ ಟೈಲ್ಸ್ ಸಹ ಇದೆ. ಚಿಕ್ಕದಾದಂಥ ಒಂದು ಕೈ ತೋಟ ಎಷ್ಟು ಚೆನ್ನಾಗಿದೆಯಲ್ವಾ. ಚಿಕ್ಕ ಶಾಲೆ ಆದ್ರೂ ನೋಡಿ, ಸ್ವಾತಂತ್ರ್ಯ ದಿನಾಚರಣೆ, ಅಂಬೇಡ್ಕರ್ ಫೋಟೋ, ಮಹಾತ್ಮ ಗಾಂಧಿ ಫೋಟೋನ ಇಟ್ಟಿದ್ದಾರೆ. ಹಾಗೆ ನೋಡಿ, ಅಡುಗೆ ಸಿದ್ಧ ಆಗ್ತಾ ಇದೆ, ಅಡುಗೆ ಮಾಡ್ತಿದ್ದಾರೆ. ಏನಪ್ಪ ಅಡುಗೆ ಮಾಡ್ತಾ ಇದ್ದೀರಿ?
ಚಿತ್ರಾನ್ನ ಸರ್, ಚಿತ್ರಾನ್ನ, ಮೊಸರನ್ನ, ಟಮಾಟ ಬಾತ್ ಮಧ್ಯಾಹ್ನ.
ಹಾಂ, ಚಿತ್ರಾನ್ನ, ಆಮೇಲೆ ಹಾಂ, ಓ ಸೂಪರ್, ನೋಡಿದ್ರಾ? ಹಾಗೆ ಇದೊಂದು ತರಗತಿ ಕೋಣೆ ಎಷ್ಟು ಚೆನ್ನಾಗಿದೆ ನೋಡಿ. ಸಣ್ಣ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ ಆದ್ರೂ ಎಷ್ಟು ಸೊಗಸಾಗಿದೆ ನೋಡಿ. ಅಡುಗೆಗೆ ಸಹಾಯಕರು ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು, ಈರುಳ್ಳಿ ಬಿಡಿಸ್ತಾ ಇರ್ತಕ್ಕಂಥದ್ದು. ಅಮ್ಮ ತಾವು
ಸರ್
ಹೆಡ್ ಕುಕ್ಕು. ಹ್ಞೂ, ತಮ್ಮ ಹೆಸರೇನು?
ಲೀಲಾವತಿ.
ಲೀಲಾವತಿ ಅಂತ. I M
ಇನ್ನು ಸಹಾಯಕರಲ್ಲ, ಇದು ಇಲ್ಲ ಸರ್, ಅವ್ರ ಮಕ್ಕಳು ಬರ್ತಾರೆ ಅಪ್ರೆಂಟಿಸ್ ಅದಕ್ಕೆ.
ಪೋಷಕರು. ಹ್ಞೂ, ಪೋಷಕರು. ಹ್ಞೂ, ಪೋಷಕರು ಬಂದು ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು. ಹ್ಞೂ, ಹಾಗೆ ನೋಡೋಣ ಇನ್ನೊಂದಷ್ಟು ನೋಡಿ. ಈಗ ಮುಖ್ಯೋಪಾಧ್ಯಾಯರ ಕೊಠಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡಿ. ದೊಡ್ಡ ಶಾಲೆಯಲ್ಲಿ ಇದ್ದ ಮುಖ್ಯೋಪಾಧ್ಯಾಯರ ಕೊಠಡಿ ಹೇಗಿರುತ್ತೋ ಆ ಥರ ಇದೆ ನೋಡಿ. ಎಲ್ಲ ಫೋಟೋಗಳು, ಇತಿಹಾಸಕಾರರು ಫೋಟೋಗಳನ್ನೆಲ್ಲ ನಾವು ನೋಡ್ತೇವೆ, ಕವಿಗಳ ಚಿತ್ರಗಳು ನೋಡ್ತೇವೆ. ನೋಡಿ ಎಷ್ಟು ಚೆನ್ನಾಗಿದೆ. ಬೋರ್ಡು ಚೆನ್ನಾಗಿ ಬರ್ಸಿದ್ದಾರೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಎಚ್ ಜಿ ಹೊಸೂರು, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ನೋಡಿ, ಇದೊಂದು ಫಲಕನೂ ಸಹ ಕಾಣ್ತಾ ಇದೆ. ಪುಸ್ತಕಗಳು ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಈ ಶಾಲೆಯಲ್ಲಿ ಮಕ್ಕಳು ಓದುವಂಥದ್ದು ಅದೃಷ್ಟ. ಹಾಗೆ ದಾಸ್ತಾನು, ಅಕ್ಕಿ ದಾಸ್ತಾನು ಎಲ್ಲ ಇಲ್ಲಿ ನೋಡ್ಬೋದು. ಚೇರ್ಗಳು ನೋಡಿ ಎಷ್ಟಿದೆಯೋ ಅಂತ. ಹಾಗೆ ಇನ್ನೊಂದು ಕೋಣೆಯನ್ನು ನೋಡೋಣ.
ಅಡುಗೆ ರೂಮ್ ಸರ್.
ಇದು ಅಡುಗೆ ಕೋಣೆ. ವಾಟರ್ ಫಿಲ್ಟರ್ ಇದೆ ನೋಡಿ, ಇಲ್ಲಿ ವಾಟರ್ ಫಿಲ್ಟರ್ ಇದೆ. ಈ ವಾಟರ್ ಫಿಲ್ಟ್ರಲ್ಲಿ ಡ್ರಮ್, ನೀರನ್ನು ಶೇಖರಣೆ ಮಾಡ್ಕೊಳ್ಳೋಕೆ ಡ್ರಮ್ ಇದೆ. ಚಿಕ್ಕ ಶಾಲೆ, ಚೊಕ್ಕದಾದಂಥ ಶಾಲೆ.
ಈ ಕಡೆ ತಿರುಗಿ ಮಾತಾಡ್ಬಾರ್ದು ಲೈನಲ್ಲಿ. ಇನ್ನೊಂದ್ಸರಿ ಈ ಕಡೆ ಬಾ.
ನೋಡು ಎಷ್ಟು ಹುರುಪಿನಿಂದ ಕಲರ್ ಬಂಟಿಂಗ್ಸನ್ನು ಕಟ್ತಾ ಇದ್ದಾರೆ. ಹ್ಞೂ ಏನಮ್ಮ ನಿನ್ನ ಹೆಸರು?
ಇಂದುಶ್ರೀ.
ಎಷ್ಟನೇ ಕ್ಲಾಸು?
ಎರಡು.
ಹ್ಞೂ, ಯಾವುದು ನಿನ್ನ ವೇಷಭೂಷಣ ಧರಿಸಿರುವಂಥದ್ದು?
ಸರಸ್ವತಿ.
ಸರಸ್ವತಿ, ಶಾರದಾ ದೇವಿ. ಗಟ್ಟಿಯಾಗಿ ಹೇಳ.
ಸರಸ್ವತಿ.
Very good. ಏನು ಇವತ್ತು ಹಬ್ಬ
ಸ್ವತಂತ್ರ ಸ್ವತಂತ್ರ ದಿನಾಚರಣೆ.
ಹೇಳಿ, ಗಟ್ಟಿಯಾಗಿ ಹೇಳೆ. ಎಲ್ಲರೂ ಒಟ್ಟಿಗೆ ಹೇಳೆ. ಇನ್ನೊಂದ್ಸಲಿ ಗಟ್ಟಿಯಾಗಿ ಹೇಳಿ ಹೇಳಿ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.
ದೂರ ದೂರ ನಿಲ್ಸು, ಜಾಸ್ತಿ ಕಾಣಿಸ್ತು.
ಪೂಜೆ ಮಾಡಿ
ಏ ಇಲ್ಲಿ ನೋಡಿ, ಪೂಜೆ ಆಗ್ತಾ ಇದೆ.
ಇರಿ, ಹಂಗೆ ಇಟ್ಕೊಳ್ಳಿ ಸ್ವಲ್ಪ.
ಇಲ್ಲಿ ನೋಡ್ರಿ, ಈ ಕಡೆಗಿರ್ಲಿ ಗಮನ. ಕೈ ಯಂತ್ರ ತಗೊಂಡು ಹೋಗಿ ದೂರ ದೂರ.
ನೋಡಿ, ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ದೇಶ ನಾಯಕರಿಗೆ ಪೂಜೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು, ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸ್ತಾ
ಹಾ
ಎತ್ತಿ ತಲೆ ಎತ್ತಿ ಮೇಲಕ್ಕೆ.
ಇರ್ತಕ್ಕಂಥದ್ದು ಅಂಬೇಡ್ಕರ್ ಮತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ಮತ್ತು ಮಹಾತ್ಮ ಗಾಂಧಿಯವರಿಗೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಮಕ್ಕಳಿಂದ ಪೂಜೆ ನಡೀತಾ ಇದೆ.
ಧ್ವಜಕ್ಕೆ ಕಂಬಕ್ಕೊಂದ್ಸರಿ ಮಾಡಿ ಇಟ್ಕೊಳ್ಳಿ ಮೂರ್ ಜನ. ಹಾ, ಅಲ್ಲೇ ಮಾಡೋದು.
ಈಗ ಧ್ವಜಸ್ತಂಭಕ್ಕೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ.
ಘೋಷಣೆಗಳು ಕೂಗಿ. ಧ್ವಜಾರೋಹಣಕ್ಕೆ ಸಿದ್ಧ ಮಾಡ್ಕೊತಾ ಇದ್ದಾರೆ. ಧ್ವಜಾರೋಹಣ ಆಗ್ತಾ ಇದೆ. ಎಲ್ಲ ಚಪ್ಪಾಳೆ ಬರ್ಸಿ. ಧ್ವಜಾರೋಹಣವನ್ನು ನೆರವೇರಿಸಿರ್ತಕ್ಕಂಥ ಊರಿನ ಪ್ರಮುಖರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಪೋಷಕರು ಎಲ್ಲ ಖುಷಿಯಿಂದ ಧ್ವಜಾರೋಹಣವನ್ನು ವಿಜೃಂಭಣೆಯಿಂದ ಮಾಡಿದ್ದಾರೆ.
ಎಲ್ಲಾರು ಸಲ್ಯೂಟ್ ಮಾಡ್ಕೊಳ್ಳಿ.
ಸಲ್ಯೂಟ್ ಮಾಡಿ, ಬೆರಳು ಜೋಡಿಸಿ,
ಏಕ್ ಸಾಥ್ ರಾಷ್ಟ್ರಗೀತ್ ಶುರು ಕರ್.
ಬಾವುಟ ನೋಡ್ಕೊಂಡು.
ಒಂದೇ ಒಂದೇ ಒಂದೇ.
ಮಾತರಂ ವಂದೇ ಮಾತರಂ ಸುಜಲ ಸುಫಲ ಮಲಯಜ ಶೀತಲ ಸಸ್ಯ ಶ್ಯಾಮಲ ಮಾತರಂ ವಂದೇ ಮಾತರಂ.
मातृभूमि का तनु मन सारा, झंडा ऊंचा रहे हमारा, विजयी विश्व तिरंगा शान नहीं सकी।
ಪಥಸಂಚಲನ ಊರಿನ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಮಾಡಲಿಕ್ಕೆ ಸಿದ್ಧ ಆಗಿರ್ತಕ್ಕಂಥ ಮಕ್ಕಳು ಧ್ವಜವನ್ನು ಇಟ್ಟು ಸಿದ್ಧ ಆಗ್ತಿದ್ದಾರೆ.
ನಿಧಾನವಾಗಿ ಹೋಗ್ಬೇಕು, ಪಕ್ಕಕ್ಕೆಲ್ಲ ಹೋಗ್.
ಮೆತ್ಲಿಗೆ ನಡೀರಿ, ಏನ್ ಓಡ್ತಾ ಇದ್ದೀರಿ? ಇನ್ನು ನಿಧಾನಕ್ಕೆ ನಡೀರಿ,
ಸೈಡ್ ಬನ್ನಿ, ಸೈಡ್.
ಇನ್ನು ನಿಧಾನಕ್ಕೆ, ಜೋರಾಗಿ, ಇನ್ನೂ ಜೋರಾಗಿ.
ಉಂಡು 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 పోదు ಉಂಡು ಪಾಪ ಸೈಡ್ಲಪ್ಪ. ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಮಾಡಿದಾಗ ದಾರಿಯಲ್ಲಿ ಬಂದಾಗ ಒಂದು ಮಗು ನೋಡಿ ಎಲ್ಲ ಮಕ್ಕಳಿಗೆ ಸಿಹಿಯನ್ನು ತಂದು ಹಂಚ್ತಾ ಇರ್ತಕ್ಕಂಥದ್ದು. ಏನಮ್ಮ ನಿನ್ನ ಹೆಸರು? ಏ ಅಮ್ಮ ನಿನ್ನ ಹೆಸರೇನು? ಏ ಯಾವ ಕ್ಲಾಸ್ ಓದ್ತಾ ಇದೀಯಾ? ನೈನ್ತು. ಏನು ಸ್ವೀಟ್ ಕೊಡಬೇಕು ಅಂತ ಅನಿಸ್ತು ನಿನಗೆ? ಯಾಕೆ ಸ್ವೀಟ್ ಕೊಡಬೇಕು ಅನಿಸ್ತು ಮಕ್ಕಳಿಗೆಲ್ಲ? ಕೊಡು ಅಂತಂದ್ರು ನೋಡಿ ಅವರಪ್ಪ ಕಳಿಸಿರೋ ಅಂಥದ್ದು ಎಲ್ಲ ಮಕ್ಕಳಿಗೂ ಹಂಚು ಅಂತ ಹೇಳ್ಬಿಟ್ಟು ನೋಡಿ.
ಹಾ, ಎತ್ಕೊಳ್ಳಿ ಎತ್ಕೊಳ್ಳಿ, ನೀವೇ ಎತ್ಕೊಬೋದು.
ಆಯ್ತು ನೋಡಿ, ಮತ್ತೊಂದು ಬೀದಿಗೆ ಬಂದಾಗ ಇನ್ನೊಬ್ರು ಪೋಷಕರು ಮಕ್ಕಳಿಗೆಲ್ಲ ಸಿಹಿ ಹಂಚ್ತಾ ಇರೋ ಚಾಕ್ಲೇಟು ನೋಡಿ ಎಷ್ಟು ಪ್ರೀತಿಯಿಂದ ಮಕ್ಳಿಗೆ ಹಂಚ್ತಾ ಇದ್ದಾರೆ. ಅಲ್ಲಿ ಮಿಠಾಯಿ ಹಂಚಿದ್ರು, ಇಲ್ಲಿ ಚಾಕ್ಲೇಟ್ ಹಂಚ್ತಾ ಇದ್ದಾರೆ.
ನೋಡಿ, ಮತ್ತೊಂದು ಬೀದಿಗೆ ಬಂದ್ವಿ. ಆ ಹಿರಿಯರು ಅಷ್ಟೇ ನೋಡಿ, ಚಾಕ್ಲೇಟ್ ಮಕ್ಕಳಿಗೆ ಹಂಚ್ತಾ ಇದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಕೊಡ್ತಾರಂತೆ.
ನಮ್ಮ ಗುರುಗಳು ಬರ್ತಾ ಇದ್ದಾರೆ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಬಾದಾಮಿ ಆಲ್ಮಂಡ್ ಚಾಕ್ಲೇಟ್ಸು ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ನೋಡಿ, ಮತ್ತೊಂದು ಬೀದಿಗೆ ಬಂದಾಗ ಇನ್ನೊಬ್ಬ ಅಕ್ಕ ಬಂದು ಎಲ್ಲ ಮಕ್ಕಳಿಗೆ ಚಾಕ್ಲೇಟ್ ನೀಡ್ತಾ ಇರುವಂಥದ್ದು.
ನಿಧಾನ ನಿಧಾನ ಪವನಿ, ಎರಡೆರಡು ಕೊಡಮ್ಮ, ಬರ್ತವೆ. ಹಾ ಕೊಡಮ್ಮ, ಆಯ್ತು, ಎಲ್ರಿಗೂ ರೋಸ್ಟ್ ರೋಸ್ಟ್ ರೋಸ್ಟು. ಪವನಿ ಎರಡೆರಡು ಕೊಡು. ನಿನ್ ಮಗನ್ ಕನ್ನಡದಲ್ಲಿ ಮಾತಾಡಿಸ್ಬೇಕು ಡೈಲಿ. ಈ ನಡುವೆ ಹಂಗ್ ಕನ್ನಡ ಮಾತಾಡ್ತಾವನೆ. ನೀನ್ ತಗೊಂಡ? ತಗೊಳ್ಳಿ ತಗೊಳ್ಳಿ, ಎರಡೆರಡು ಎರಡೆರಡು ಹಾಕೊಳ್ಳಿ. ಗೋ ಜೋಬಿಳ ಹಾಕ ಬಾಯಕ್ಕ ಹಾಕೊಳ್ಳಿ. ಹಾ ಎತ್ಕಮ್ಮ ಎತ್ಕಮ್ಮ ಎತ್ಕಮ್ಮ. ಹಾ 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 ತಿನ್ನಿ ತಿನ್ನಿ ತಿನ್ನಿ, ಹಬ್ಬ ತಿನ್ನಿ, ಸೇರಿಸ್ಕೊಳ್ಳಿ ಸೇರಿಸ್ಕೊಳ್ಳಿ. ಏ ಬಾಮ, ತಗೊಳ್ಳಿ ತಗೊಳ್ಳಿ, ಚಾಕ್ಲೇಟ್ ತಗೋ. ಹಾ ಸೌಂಡು ಚೆನ್ನಾಗೈತೆ, ಸೌಂಡ್ ಸಿಸ್ಟಮ್ಮು. ಹ್ಞೂ ತಗೊಳ್ಳಿ.
ನೋಡಿ, ಈ ಥರ ಸಣ್ಣ ಶಾಲೆಗೆ ಭೇಟಿ ಮಾಡಿ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬವನ್ನು ಆಚರಣೆ ಮಾಡ್ತಿರುವಂಥದ್ದು ಭಾಳ ಖುಷಿ ಆಯಿತು. ಹಾಗಾಗಿ ತಾವೂ ಸಹ ಈ ಥರ ಹಬ್ಬಗಳಲ್ಲಿ, ರಾಷ್ಟ್ರೀಯ ಹಬ್ಬಗಳಲ್ಲಿ ಪಾಲ್ಗೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.
ಏ ದೂರ ದೂರ ಕೊಡ್ತೀನಿ ಬರ.
ಬಾಮ ಈ ಕಡೆ ಬಾ.
ಏ ದೂರ ದೂರ.
ನೋಡಿ, ನೆರಳಲ್ಲಿ ಕೂತ್ಕೊಂಡು ಮಕ್ಕಳು ಚಿತ್ರಾನ್ನನ ಸವಿತಾ ಇರುವಂಥದ್ದು. ಬೇಕು ಅಂದ್ರೆ ಇನ್ನು ಹಾಕ್ಸ್ಕೊ ಹೋಗು. ಊರಿನ ಪ್ರಮುಖರಾದಂಥ ಮಂಜಣ್ಣವರು ಅಂತ ಇವರು. ಅಮ್ಮ ಮಕ್ಕಳಿಗೆಲ್ಲ ಸಿಹಿ ತಂದು ಹಂಚ್ತಾ ಇರ್ತಕ್ಕಂಥದ್ದು. ಅವ್ರ ಜೊತೆಗೆ ಕುಟುಂಬನೂ ಬಂದಿದೆ. ಕುಟುಂಬದವರು ಸಹ ಬಂದು ಇಲ್ಲಿ ನಿಂತು ಮಕ್ಕಳಿಗೆ ಸಿಹಿಯನ್ನು ಹಂಚ್ತಾ ಇರ್ತಕ್ಕಂಥದ್ದು. ಎಷ್ಟು ಪ್ರೀತಿ ಇದೆ ನೋಡಿ ಮಕ್ಕಳ ಮೇಲೆ. ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ಮೇಲೆ ಈ ರೀತಿ ಹಳ್ಳಿಯಲ್ಲಿ ಸಂಭ್ರಮ, ಸಡಗರ, ಉಲ್ಲಾಸದೊಂದಿಗೆ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ.